Hi guys, I am Gayana Priya. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Guys, today's vibe is all about chilling, fun and enjoying because I am going to the pub tonight. Yes guys, ನಾನು ಇವತ್ತು ನೈಟ್ ಪಬ್ಗೆ ಹೋಗ್ತಾ ಇದ್ದೀನಿ. ಈಗ ಆಲ್ರೆಡಿ 8:30 ಆಗ್ತಾ ಇದೆ ಟೈಮ್. ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ ಕ್ವಿಕ್ಕಾಗಿ ಬೇಗ ಬೇಗ, ಯಾಕಂದರೆ ಇದು ಪ್ಲ್ಯಾನೇ ಆಗಿರಲಿಲ್ಲ. ಸೊ ಲಾಸ್ಟ್ ಮೂಮೆಂಟಲ್ಲಿ ಪ್ಲ್ಯಾನ್ ಆಗಿದ್ದಕ್ಕೆ ಬೇಗ ಬೇಗ ರೆಡಿಯಾಗಿ ಕೂತಿದ್ದೀನಿ ಇವಾಗ. ಇನ್ನೇನು ಒಂದು 5 ಮಿನಿಟ್ಸಲ್ಲಿ ಹೊರಡ್ತೀನಿ. ಇದು ನಿಯರ್ ಬೈ ಇರೋದ್ರಿಂದ ಸೊ ಅದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಇಲ್ಲೇ ಹತ್ತಿರದಲ್ಲೇ ಇದೆ, ವಾಕಬಲ್ ಡಿಸ್ಟೆನ್ಸ್. ಅದಕ್ಕೆ ಪ್ಲ್ಯಾನ್ ಮಾಡಿದ್ವಿ ಹೊರಡೋಣ ಅಂತ. So let's go. Weather is perfect and I'm super super excited. Stay with me, video ಕೊನೆವರೆಗೂ ನೋಡಿ, ಓಕೆನಾ? ಬನ್ನಿ ಹೋಗೋಣ. ಹಾಯ್ ಗೈಸ್, ನಾವು ನಿನ್ನೆ ಪಬ್ಗೆ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು, ನೀವು ನೋಡಿರ್ಬೋದು. ಒಂದು 11, 11:30 ಅಷ್ಟೊತ್ತಿಗೆ ವಾಪಸ್ ಬಂದ್ವಿ. ನೈಟ್ ರೆಸ್ಟ್ ಮಾಡಿದ್ವಿ, ತುಂಬಾ ಸುಸ್ತಾಗಿತ್ತು, ತುಂಬ ಚೆನ್ನಾಗಿತ್ತು. ಇವಾಗ ನಾವು Arbi falls ಅಂತ ಹೊರಟಿದ್ದೀವಿ. ಇಲ್ಲಿಂದ ಅಂದರೆ ನಾವು ಮಾಡಿರೋ ಒಂದು ರೂಮಿಂದ ಒಂದು 15-20 ಮಿನಿಟ್ಸ್ ಇದೆ ದೂರ. ಸೊ ಅಲ್ಲಿ ಹೋಗಿ ಅದು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೀನಿ, ಹೇಗಿದೆ ಅಂತ ನೋಡೋಣ. ವೆದರ್ ತುಂಬ ಚೇಂಜ್ ಆಯಿತು, ಇವಾಗ ತಾನೇ ಬಿಸಿಲಿತ್ತು, ಫುಲ್ಲು ಮೋಡ. ಈಗ ಇನ್ನೇನು ಮಳೆ ಬರ್ಬೋದು ಅನಿಸುತ್ತೆ.
ಈಗ ತಿನ್ನೋದೆಲ್ಲಿ ತಿನ್ಬೇಕು?
ತಿನ್ನದ ಎಲ್ಲಿ ತಿನ್ನೋಣ? ಹಸ್ವಾಗಿದೆ ನನಗೆ. ಹ್ಞೂ, ಒಳ್ಳೆ ಕಡೆ ನಿಲ್ಸೆಲ್ಲಾದ್ರು. ನಾವು Arbi falls ಹೋಗೋಕ್ಕೂ ಮುಂಚೆ KFCಗೆ ಬರೋಣ, KFCಯಲ್ಲಿ ಏನಾದರೂ ತಿನ್ನೋಣ ಅಂದ್ಕೊಂಡು ಬಂದಿದ್ದೀವಿ. KFCಯಲ್ಲಿದ್ದೀವಿ ಇವಾಗ. ಗೈಸ್, ನಾವಿವಾಗ Arbi falls ಹತ್ರ ಬಂದಿದ್ದೀವಿ. ಇದು ಟೆಂಪಲ್ಲು. ನಾವು ನಾನ್ ವೆಜ್ ತಿನ್ಕೊಂಡು ಬಂದಿದ್ದರಿಂದ ನಾವು ಟೆಂಪಲ್ ಒಳಗಡೆ ಹೋಗ್ತಾ ಇಲ್ಲ. ಜಸ್ಟ್ ಇಲ್ಲಿಂದನೇ ಕೈ ಮುಕ್ಕೊಂಡು ಡೈರೆಕ್ಟ್ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೇ ಹತ್ರದಲ್ಲೇ ಇದೆ ಫಾಲ್ಸ್.
ಈಗ Arbi falls ಹತ್ರ ಬಂದಿದ್ದೀವಿ. ಅಲ್ಲಿ ಟೆಂಪಲ್ ಇದೆ, ನಾನು ಆಲ್ರೆಡಿ ತೋರಿಸ್ದೆ ನಿಮಗೆ. ನಾವು KFCಗೆ ಹೋಗಿ ನಾನ್ ವೆಜ್ ತಿಂದಿದ್ದಕ್ಕೆ ನಾವಲ್ಲಿ ಹೋಗಲಿಲ್ಲ ಒಳಗಡೆ. ಸೊ ಈಗ ಡೈರೆಕ್ಟ್ ಫಾಲ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಜಸ್ಟ್ ಅಲ್ಲೇ ಅಲ್ಲೇ ಕಾಣ್ತಾ ಇದೆ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು ಅಷ್ಟೇ. ಅದು ಇಲ್ಲಿ ನಾವು ನಿಲ್ಲಿಸಿದ್ದೀವಿ, ಅಲ್ಲಿ ಕಾಣ್ತಾ ಇದೆ ಅದೇ ಫಾಲ್ಸ್. ಚಿಕ್ಕ ಫಾಲ್ಸ್ ಅನ್ಸುತ್ತಲ್ಲ ಇದು. ಗೈಸ್, ಆಸಮ್ ಆಗಿದೆ, ಸೂಪರ್ ಆಗಿದೆ ನೋಡೋದಕ್ಕೆ. ಮಳೆ ಬಂತು ನೋಡಿ ಫುಲ್. ಈ ಮಳೆಯಲ್ಲಿ ನೆನಿಬೇಕೀಗ. Arbi falls ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ತುಂಬ ಸೂಪರ್ ಆಗಿದೆ. ಯಾರಾದರೂ ನೀವು ಉಡುಪಿಗೆ ಬಂದರೆ, ಉಡುಪಿ ಸೈಡಿಗೆ ಬಂದರೆ ನೀವು Arbi falls ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಗೈಸ್, ಮಳೆ ಬರ್ತಾ ಇದೆ, ಅಂಬ್ರೆಲಾ ಕಾರಲ್ಲಿದೆ, ಸೊ ಅದಕ್ಕೆ ಕಳಿಸಿದ್ದೀನಿ ಅಂಬ್ರೆಲಾ ತೊಗೊಂಬರೋದಕ್ಕೆ. ಸೊ ಅಂಬ್ರೆಲಾ ಹಿಡ್ಕೊಂಡು ಅಲ್ಲಿ ಮೇಲ್ಗಡೆ ಹತ್ತೋಣ ಅಂತ ಇದೆ. Let's see, ನೋಡೋಣ. ಆಮೇಲೆ ಟೈಮ್ ಆಲ್ರೆಡಿ ಇವಾಗ 5:45 ಆಗ್ತಾಯಿದೆ. ಇದು ಮುಗಿಸ್ಕೊಂಡು Kapu beach ಗೆ ಹೋಗೋಣ ಅಂತಲೂ ಇದ್ದೀವಿ. ಟೈಮ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಇಲ್ಲಿ ಮೇಲ್ಗಡೆ ಹತ್ತೋಣ ಅಂತ ಇದ್ದೀವಿ. ಇಲ್ಲೇ ಟೈಮ್ ಆಗೋದ್ರೆ Kapu beach ಗೆ ಹೋಗೋದಕ್ಕಾಗಲ್ಲ. ನೋಡೋಣ, ಅಲ್ಲೂ ಹೋಗೋದಕ್ಕೆ ತುಂಬಾ ಇಷ್ಟ ಆಗ್ತದೆ ನನಗೆ. ವೆದರ್ ತುಂಬ ಚೆನ್ನಾಗಿದೆ, ಮಳೆನೂ ಬರ್ತಾ ಇದೆ. ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. I think ಮಳೆ ಬರ್ತಾ ಇರೋದ್ರಿಂದ ಅಲ್ಲೇನೋ ಇದೆ ಅಂದ್ಕೊಂಡೆ, ಭಯ ಆಯಿತು ನನಗೆ. ಸೊ ಅದಕ್ಕೆ ಅಲ್ಲಿ ನೋಡಿದೆ. ಏನಂತ ಇದೆ, ಮಳೆ ಬರ್ತಾ ಇರೋದ್ರಿಂದ ಬೀಚ್ ಹತ್ರ ಬಿಡಲ್ಲ ಅಂದ್ಕೊತೀನಿ. ಬಟ್ Kapu beach ಹತ್ರ ರಾಕ್ಸ್ ಎಲ್ಲ ಇದೆ, ಮತ್ತು ಕುತ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗೋಣ ಅಂತ ಇದ್ದೀವಿ, ನೋಡೋಣ ಎಷ್ಟೊತ್ತಿಗೆ ಇಲ್ಲಿಂದ ಬಿಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್.
ಗೈಸ್, ಹೇಗಿದೆ Arbi falls? ತುಂಬ ಚೆನ್ನಾಗಿದೆ ಅಲ್ವಾ? ಇವಾಗ ನಾವು ಹೋಗ್ತಾ ಇದ್ವಿ Kapu beachಗೆ, ಅಲ್ಲೂ ಹೋಗಿ ನೋಡೋಣ. ಆ್ಯಕ್ಚುಲಿ ಮುಂಚೆನೂ ಹೋಗಿದ್ದೆ ಅಲ್ಲಿ. ಈ ವೆದರ್ಗೆ ಇವಾಗ ಹೇಗಿದೆ ಅಂತ ನೋಡೋಣ. Kapu beachಗೆ ಒಂದು ಆಲ್ರೆಡಿ 2 ಟೈಮ್ಸ್ ಬಂದಿದ್ದೀವಿ, ಇದು ಥರ್ಡ್ ಟೈಮ್ ಬಂದಿರೋದು. ನೀರು ನೋಡಿ ಅಲ್ಲಿ ಇದೆ ಈಗ.
ಗೈಸ್, ನಾವಿವಾಗ ಸ್ಟೆಪ್ಸ್ ಹತ್ಕೊಂಡು ಮೇಲ್ಗಡೆ ಹತ್ಕೊಂಡು ಹೋಗೋಣ ಅಂತ ಇದ್ದೀವಿ. ಅಲ್ಲಿಂದ ನೋಡಿದ್ರೆ ಬೀಚ್ ತುಂಬ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಗೈಸ್, ನಾವು ಲೈಟ್ ಹೌಸ್ ಹತ್ರ ನಡ್ಕೊಂಡು ಬಂದಿದ್ದೀವಿ. ಎಷ್ಟೊಂದು ಮೆಟ್ಲುಗಳಿದ್ವು, ಅದೆಲ್ಲ ಹತ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಬಂದ್ವಿ. ಇಲ್ಲಿಂದ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ಸುಸ್ತಾಯಿತು.
ಅದಕ್ಕೆ ನನಗೆ ಈ ಬೀಚ್ ತುಂಬ ತುಂಬಾ ಇಷ್ಟ ಆಗೋದು. ಆ ರಾಕ್ಸ್ ಮೇಲಿಂದ ಕುತ್ಕೊಂಡು ಆ ವ್ಯೂ ನೋಡೋದಿದೆಯಲ್ಲ, ತುಂಬ ತುಂಬ ಸೂಪರಾಗೇ ಇದೆ. Kapu beach ನೀವು ಕೂಡ ನೋಡಿದ್ದೀರಾ? ನೋಡಿದರೆ ಕಮೆಂಟ್ಸಲ್ಲಿ ಹೇಳಿ, ಓಕೆನಾ?
ಗೈಸ್, Kapu beachಗೆ ಹೋಗಿದ್ವಿ, ತುಂಬಾನೇ ಚೆನ್ನಾಗಿತ್ತು. Kapu beach ನೋಡಿಕೊಂಡು ಈಗ ರೂಮಿಗೆ ಹೊರಟಿದ್ದೀವಿ. ಆನ್ the way ಅಲ್ಲಿ ಪಾನಿಪುರಿ ಸಿಕ್ಕರೆ ಪಾನಿಪುರಿ ತಿನ್ನೋಣ ಅಂತ ನೋಡ್ತಾ ಇದ್ದೀವಿ. ಸಿಕ್ಕರೆ ತಿಂತೀವಿ, ಇಲ್ಲ ಅಂದರೆ ಡೈರೆಕ್ಟ್ ರೂಮಿಗೆ ಹೋಗ್ತೀವಿ.
Guys, ಇವಾಗ ರೂಮಿಗೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗಿಂದ ತುಂಬ ತುಂಬಾ ಎಂಜಾಯ್ ಮಾಡಿದೆ ನಾನು. ಪಬ್ ಸೂಪರಾಗಿತ್ತು. ಆ್ಯಂಡ್ Arbi falls ಅಂತೂ ಆಸಮ್ ಆಗಿತ್ತು. ನಾನು ಯಾವತ್ತೂ ಹೋಗಿರಲಿಲ್ಲ ಅರ್ಬಿ ಫಾಲ್ಸ್ಗೆ. ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಹೋಗಿದ್ದು ಅರ್ಬಿ ಫಾಲ್ಸ್ಗೆ. ಅಂದರೆ ಎವ್ರಿ ಟೈಮ್ ನಾವು ಉಡುಪಿಗೆ ಬಂದಾಗ ಅಲ್ಲಿಗೆ ಹೋಗೋಣ ಅಂತ ಅನ್ಕೋತೀವಿ, ಬಟ್ ಹೋಗೋಕ್ಕಾಗ್ತಾ ಇರಲಿಲ್ಲ. ಅದು ಕೂಡ ನೋಡಿದೆ ಇವತ್ತು, ಸಖತ್ತಾಗಿತ್ತು. And Kapu beach awesome. Kapu beach ನನಗೆ ಯಾವಾಗಲೂ ಇಷ್ಟ ಆಗುತ್ತೆ. ನಾನು ಯಾವಾಗ ಈ ಕಡೆ ಸೈಡ್ ಬಂದರೂ ಕಾಪು ಬೀಚ್ಗೆ ಹೋಗೋದು ನಾನು ಮಿಸ್ ಮಾಡಲ್ಲ. ಅಲ್ಲಿರೋ ರಾಕ್ಸ್, ಆಮೇಲೆ ವೈಟ್ ಹೌಸ್ ಸ್ಟೆಪ್ಸ್ ಮೇಲ್ಗಡೆ ಹತ್ಕೊಂಡು ಹೋಗಬೇಕು. ಮೇಲ್ಗಡೆ ರಾಕ್ಸ್ ಮೇಲೆ ಕುತ್ಕೊಂಡು ಅದು ಬೀಚ್ ವ್ಯೂ ನೋಡೋದಕ್ಕೆ ಇದೆಯಲ್ಲ, ಅದು ಹೇಳೋದಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ನೀವೇನಾದರೂ ಈ ಕಡೆ ಸೈಡ್ ಬಂದರೆ ಕಾಪು ಬೀಚಿಗೆ ಹೋಗಿ, ಆಮೇಲೆ ಸ್ಟೆಪ್ ಮೇಲ್ಗಡೆ ಹತ್ಕೊಂಡು ಹೋಗಿ, ಆ ರಾಕ್ಸ್ ಮೇಲೆ ಕುತ್ಕೊಂಡು ಬೀಚ್ ವ್ಯೂ ಎಂಜಾಯ್ ಮಾಡಿಕೊಂಡು ಕುತ್ಕೊಂಡು ನೋಡಿ. ಅದರಷ್ಟು ಖುಷಿ ಇನ್ನೊಂದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿ ಕುತ್ಕೊಂಡು ಬೀಚ್ ನೋಡಿಕೊಂಡು ಒಂಥರ ಪೀಸ್ಫುಲ್ ಆಗಿರುತ್ತೆ. ಓಕೆನಾ? ಈ ಕಡೆ ಸೈಡ್ ಬಂದರೆ ನೀವು ಅಲ್ಲಿಗೆ ಹೋಗಿ ಮರಿಬೇಡಿ, ಮಿಸ್ ಮಾಡ್ಕೋಬೇಡಿ Kapu beach. ಆಮೇಲೆ Arbi falls ಕೂಡ ತುಂಬ ಚೆನ್ನಾಗಿತ್ತು. ನೀವು ಈ ಕಡೆ ಸೈಡ್ ಬಂದರೆ ಅದು ಕೂಡ ಹೋಗಿ ನೋಡಿ, ಚೆನ್ನಾಗಿತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಆಮೇಲೆ ಫಾಲ್ಸ್ ಎಲ್ಲ ನೋಡೋದಕ್ಕೆ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಆರಾಮಾಗಿ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ನಾವು ಅರ್ಬಿ ಫಾಲ್ಸಿಗೆ ಹೋದಾಗ ಮಳೆ ಬರ್ತಾಯಿತ್ತು, ಅದೊಂದು ತುಂಬ ಖುಷಿ ಕೊಡ್ತು ನನಗೆ. ನಾನಂತೂ ತುಂಬ ತುಂಬಾ ಎಂಜಾಯ್ ಮಾಡಿದೆ. ಈ ವ್ಲಾಗ್ ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ರ? ಈ ವ್ಲಾಗ್ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಓಕೆನಾ? ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಗೈಸ್, ಟೇಕ್ ಕೇರ್.